ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನೆಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವಿವತ್ತು ಸಂಕ್ರಮಣಕ್ಕೆ ಎಲ್ಲಿ ಬಂದೀವಪ್ಪ ಅಂದ್ರೆ ತುಂಗಭದ್ರಾ ನದಿಗೆ ಬಂದಿದ್ದೀವಿ ನೋಡ್ರಿ. ಸಂಕ್ರಾಂತಿ ದಿನ ನದಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋದು ಒಳ್ಳೇದಂತ ಹೇಳಿ ಹಾಗಾಗಿ ತುಂಗಭದ್ರಾ ನದಿಗೆ ಬಂದೀವಿ ನೋಡ್ರಿ. ಇಲ್ಲಂತರೂ ಜನಸಾಗರನೇ ಇತ್ತು ತುಂಗಭದ್ರಾ ನದಿಯಲ್ಲಿ. ಎಲ್ಲಿ ನೋಡಿದ್ರು ಜನನೇ ಇದ್ದರು. ಈ ಕಡೆ ನೋಡಿದ್ರೂ ಜನನೇ, ಈ ಕಡೆ ನೋಡಿದ್ರು ಜನನೇ ಅನ್ನೋ ಹಾಗಿದ್ರು. ಅಲ್ಲಿ ನೋಡಿ ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲರೂ ನದಿಯಲ್ಲಿ ಸ್ನಾನ ಮಾಡ್ತಾ ಎಂಜಾಯ್ ಮಾಡ್ತಾ ಎಳ್ಳು ಮತ್ತು ಹಚ್ಕೊಂಡು ಸ್ನಾನ ಮಾಡಿ ನೋಡ್ರಿ. ನದಿಯಲ್ಲಿ ನಮ್ಮ ಜೀವ ಪಾವನ ಆಗಲಿ ಅನ್ನೋ ರೀತಿಯಲ್ಲಿ ಎಲ್ಲರೂ ಸ್ನಾನ ಮಾಡ್ತಾಯಿದ್ರು. ನಾ ಎಷ್ಟೋ ಜನನ ಕೇಳಿದೆ, ಎಲ್ಲೆಲ್ಲೋ ದೂರ ದೂರದಿಂದ ಜನ ಬಂದಿದ್ದರು ನೋಡಿ. ನದಿಯಲ್ಲಿ ಯಾವ ಥರ ಸ್ನಾನ ಮಾಡ್ತಾ ಇದ್ದಾರೆ ನೋಡ್ರಿ. ಈಗೆಲ್ಲ ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ ನೋಡಿ. ಆ ನದಿ ಪಕ್ಕಕ್ಕೇ ಒಂದು ಇದು ಶಿವಲಿಂಗ ಪೂಜೆ ಇತ್ತು, ಅದನ್ನು ಸಹ ಮಾಡ್ತಾಯಿದ್ರು. ಹಾಗೆ ಈಗ ಬರ್ರಿ, ನದಿ ಸ್ನಾನ ಆಯ್ತಲ್ವ, ಈಗ ವಿರೂಪಾಕ್ಷಪ್ಪ ದೇವಸ್ಥಾನಕ್ಕೆ ಹೋಗೋಣ ನೋಡಿ. ಯಾವ ಕಡೆ ನೋಡಿದರೂ ಜನಸಾಗರವೇ ಹರಿದು ಬರ್ತಾ ಇತ್ತು ನೋಡಿ. ಎಷ್ಟು ಜನ ಬಂದಿದ್ದಾರೆ ನೋಡಿ. ನಮಗೂ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಹಾಕೋಣ ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲೆಲ್ಲಿ ಹತ್ರದಿಂದನೂ ಬಂದಿದ್ದರು. ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ಜಳಕ ಮಾಡಿ ದೇವ್ರ ದರ್ಶನ ಮಾಡಿ ಅಲ್ಲೇ ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಊಟ ಮಾಡಿಕೊಂಡು ಹೋಗೋಣ ಅನ್ನೋ ಖುಷಿನೇ ಬಜವಾಗಿತ್ತು. ಈ ಸಂಕ್ರಾಂತಿ ಅಂದರೂ ತುಂಬ ಚೆನ್ನಾಗಾಯಿತು ನೋಡಿ. ಎಷ್ಟು ರಶ್ ಇದೆ ನೋಡಿರಿ, ತುಂಬ ರಶ್ ಇತ್ತು ದೇವಸ್ಥಾನ. ವಿರೂಪಾಕ್ಷಪ್ಪ ದೇವಸ್ಥಾನ ಅಂತೂ ತುಂಬ ರಶ್ ಇತ್ತು ನೋಡಿರಿ. ನೋಡ್ರಿ ನೋಡ್ರಿ, ಇಲ್ಲೆಲ್ಲ ತೆಂಗಿನಕಾಯಿ ದೇವಸ್ಥಾನಕ್ಕೆ ಓಡಿಸ್ಬೇಕನ್ನೋರು ತೆಂಗಿನಕಾಯಿನ ತೊಗೊಂಡು ಹೋಗ್ಬೋದು ನೋಡಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಆಗಿದ್ದಾರೆ, ಆಂಜನೇಯ, ಅದೆಲ್ಲ ಕಡೆ ಅಂತೂ ಭಕ್ತ ಸಾಗರ ಹರಿದು ಬರ್ತಾಯಿತ್ತು. ಆಗಲೇ ಇಲ್ಲಿ ಒಂದೊಂದು ಅಂಗಡಿ ಎಲ್ಲ ಓಪನ್ ಆಗಿದ್ವು. ಇದು ಬೆಳಗಿನ ಜಾವ ಎಲ್ಲ ನೋಡಿ. ಇಲ್ಲಿ ತಾಮ್ರ ಹಿತ್ತಾಳೆ ಸಾಮಾನುಗಳೆಲ್ಲ ಸಿಗ್ತಾಯಿದ್ವು, ಅದನ್ನೇ ತೊಗೊಳ್ತಾ ಇದ್ರು ಜನರು. ಆನಂತರ ಕಾಯಿ ಒಡೆಸ್ಕೊಂಡು ರಿಟರ್ನ್ ಬರೋರು ಇಲ್ಲಿ ನೋಡಿ ಮಂಡಾಳ ಪಳಾರ ಅಂತ ಹೇಳ್ತೀವಿ, ಅದನ್ನು ಹಾಕಿಸ್ಕೊಂಡು ಮನೆಗೆ ಕೂಡ ತೆರಳ್ತಾ ಇದ್ರು. ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದರು ಜನರು. ಬೇಗ ಬೇಗ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡೋಣ, ಇಲ್ಲಾಂದರೆ ತುಂಬ ರಶ್ ಆಗಿಬಿಡುತ್ತೆ ಅಂಥೇಳಿ ನೋಡಿ. ಇಲ್ಲಿ ಕಾಯಿ, ಹಣ್ಣು, ಹೂವು, ಅರಿಶಿನ, ಕುಂಕುಮ ಮತ್ತು ವಿರೂಪಾಕ್ಷ ದೇವರ ದೇವಸ್ಥಾನದ ಫೋಟೋ ಎಲ್ಲಾನು ಇಲ್ಲಿ ಒಂದು ಕಡೆ ಇಟ್ಟಿದ್ರು ನೋಡ್ರಿ. ನೋಡ್ರಿ ಎಷ್ಟು ಜನ ಬಂದಿದ್ದಾರೆ ನೋಡ್ರಿ. ದೇವ ಹಂಪಿ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು ನೋಡಿ. ಸಂಕ್ರಾಂತಿಗೆ ಅಂತೇಳಿ ಒನ್ ಡೇ ಪಿಕ್ನಿಕ್ ಆಗಿ ನೋಡ್ರಿ ಸ್ಕೂಲ್ ವತಿಯಿಂದ ಈಗ ಒಂದೇ ಕಲರ್ ಟಿ ಶರ್ಟ್ನ ಹಾಕ್ಕೊಂಡು ಬರ್ತಾಯಿದ್ರು ನೋಡ್ರಿ.
ಮಕ್ಕಳೆಲ್ಲ ಎಷ್ಟು ಖುಷಿ ಅಲ್ವಾ? ಒಂದಿನ ಒಂದಿನ ಆದ್ರೂ ಎಲ್ಲಾದರೂ ಹೊರಗೆ ಕರ್ಕೊಂಡು ಹೋದರೆ ತುಂಬಾ ಖುಷಿ ಪಡ್ತಾರೆ ಮಕ್ಕಳಾಗಲಿ ದೊಡ್ಡವರಾಗಲಿ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ರೋಡ್ ಅಂತೂ ಖಾಲಿನೇ ಇಲ್ಲ. ಈಗ ಬರ್ರಿ ಒಳಗೆ ಹೋಗೋಣ, ವಿರೂಪಾಕ್ಷಪ್ಪನ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಬರೋಣ. ನೋಡ್ರಿ, ಗೇಟ್ನ ಹತ್ರ ಚೆಕ್ ಮಾಡಿಕೊಂಡು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಪಾಳ್ಯದ ಪ್ರಕಾರ ಬಿಡ್ತಾ ಇದ್ದಾರೆ ನೋಡ್ರಿ. ಕ್ಯೂ ಅಂತೂ ತುಂಬಾ ಇತ್ತು ನೋಡಿ. ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಫಸ್ಟ್ ಎಂಟ್ರಿ ಇದು. ಸ್ವಲ್ಪ ಹಂಪಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಪೂರ ಒಳಗಡೆ. ಈಗ ನೋಡಿ ಕ್ಯೂ ಅಂತೂ ನೋಡ್ರಿ, ಇಲ್ಲಿ ಎಲ್ಲಿಂತ್ರ ಎಲ್ಲಿವರೆಗೂ ಐತೆ ನೋಡ್ರಿ. ನಿಂತು ನಿಂತಂತ್ರು ಕಾಲು ನೋವು ಬಂದಿದ್ವು ನೋಡ್ರಿ. ಎಷ್ಟು ಕ್ಯೂ ಐತಂತ ನೋಡ್ರಿ. ವಿರೂಪಾಕ್ಷಪ್ಪ ದೇವಸ್ಥಾನಕ್ಕೆ ದರ್ಶನ ಮಾಡೋಕೆ ಇದು ಕ್ಯೂ. ಇದ್ರ ಹಿಂದ್ಗಡೆನೇ ಒಂಥರ ಎಂಟ್ರೆನ್ಸ್ ಇರುತ್ತೆ, ಈ ಕಡೆ ಮುಂದ್ಗಡೆ ನಮಗೆ ಹೋಗೋಕಿರುತ್ತೆ ನೋಡಿ. ಇಷ್ಟು ನೋಡ್ರಿ, ಇಷ್ಟು ಕ್ಯೂ ಇದೆ ನೋಡ್ರಿ. ಅಲ್ಲಿ ಒಬ್ಬೊಬ್ಬರಾಗಿ ಬಂದು ಇಳಿದು ಈ ಕಡೆ ದೇವಸ್ಥಾನದ ಕಡೆ ಒಳಗಡೆ ನೋಡ್ರಿ. ಇಲ್ಲಿ ಅಟ್ ಎ ಟೈಮ್ ಎಲ್ಲರಿಗೂ ಇಬ್ಬಿಬ್ಬರು ಮೂವರು ಜನನ್ನ ಬಿಡ್ತಾರೆ. ಈಗ ನಾವು ಒಳಗಡೆ ಹೋಗೋಣ ಬನ್ನಿ. ನೋಡ್ರಿ, ನಾವೀಗ ದೇವ್ರ ಮುಂದನ ಬಂದೀವಿ ನೋಡ್ರಿ. ಎಲ್ಲರೂ ನೋಡ್ರಿ ಆರತಿ ಮಾಡಿ ತಗೊಂಡು ದರ್ಶನ ಮಾಡಿಕೊಂಡು ಬೇಗ ಬೇಗ ಮುಂದ್ಗಡೆ ಹೋಗಿ ಅಂತ ಹೇಳ್ತಾ ಇದ್ರು. ಅಲ್ಲೊಂದು ಪಾಪು ಬಂತು ನೋಡ್ರಿ. ನೋಡ್ರಿ, ಎಲ್ಲರೂ ದೇವಸ್ಥಾನ ದರ್ಶನ ಮುಗಿಸ್ಕೊಂಡ್ವಿ. ನೀವು ಚಿಂತೆ ಮಾಡಬೇಡ್ರಿ, ವಿರೂಪಾಕ್ಷಪ್ಪನ ದೇವಸ್ಥಾನಕ್ಕೆ ಹೋಗಿಲ್ಲ, ತುಂಗಭದ್ರಾ ನದಿಗೆ ಹೋಗಿಲ್ಲ ಅಂತೇಳಿ ನಾನು ವಿಡಿಯೋದ ಮೂಲಕ ದೇವ್ರನ್ನ ತೋರಿಸ್ತಾ ಇದ್ದೀನಿ. ಅಲ್ಲಿಂತ್ರನ ಒಂದು ನಮಸ್ಕಾರ ಹಾಕಿ ಒಂದು ಅರ್ಜಿ ನಿಮ್ಗೆ ಏನು ಬೇಕು ಅದನ್ನು ಹಾಕ್ಕೊಳ್ಳಿ. ನೋಡಿರಿ, ಡೀಟೇಲಾಗಿ ದೇವ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ವಿರೂಪಾಕ್ಷಪ್ಪ ದೇವಸ್ಥಾನ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.